ಇಲ್ಲಿ ನೋಡಿ ಗಿರಶ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಾಂತರ ಹಣದಲ್ಲಿ ಒಂದು ಲೇಟೆಸ್ಟ್ ಬಿಗ್ ಅಪ್ಡೇಟ್ಸ್ ಮಾಹಿತಿ ಹೌದು ಇಲ್ಲಿ ಯಾವೆಲ್ಲ ಮಹಿಳೆಯರು ಗಿರಶ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ಇದ್ದಿರೋ ಈ ವಿಡಿಯೋವನ್ನು ಕಡ್ಡಾಯವಾಗಿ ನೋಡಲೇಬೇಕು ಹೌದು ನೀವು ಕೇಳಬಹುದು ಗ್ರೀರಕ್ಷ್ಮಿ ಯೋಜನೆಯ ಬಿಡುಗಡೆ ಆಗಿದೆ ಅಂತ ಹೇಳ್ತೀರಿ ಆದರೆ ಇನ್ನು ಕೂಡ ನಮ್ಮ ನಮ್ಮ ಬ್ಯಾಂಕ್ ಖಾತೆಗೆ ಏನಕ್ಕೆ ಬಂದಿಲ್ಲ ಬಿಡುಗಡೆ ಆಗಿದ್ಯಾ ಒಂದು ವೇಳೆ ಬಿಡುಗಡೆ ಆಗಿದ್ರೆ ನಮ್ಮ ನಮ್ಮ ಬ್ಯಾಂಕ್ ಖಾತೆಗೆ ಏನಕ್ಕೆ ಬಂದಿಲ್ಲ ಯಾವಾಗ ಬರುತ್ತೆ ಅಂತ ಇಲ್ಲಿ ಸರ್ಕಾರವೇ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಜೊತೆಗೆ ಇಂದು ರಾಜ್ಯದ ಈ ಇಪ್ಪತ್ತಾರು ಜಿಲ್ಲೆಯ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಗೆರಶ್ಮಿ ಯೋಜನೆಯ ಹಣ ಜಮಾ ಆಗುವಂತದ್ದು ಹಾಗೆ ಇಲ್ಲಿ ಕೇಳಬಹುದು ಎಷ್ಟು ಕಂತುಗಳು ಹಣ ಜಮಾ ಆಗುತ್ತೆ ಎರಡು ಕಂತುಗಳು ಹಣ ಜಮಾ ಆಗುತ್ತಾ ಇಲ್ವಾ ಎನ್ನುವ ಕಂಪ್ಲೀಟ್ ಮಾಹಿತಿ ನಾನು ತಿಳಿಸ್ಕೊಡ್ತೀನಿ ಸೊ ಹಾಗಾದ್ರೆ ಇಂದು ಯಾವ ಯಾವ ಜಿಲ್ಲೆಯ ಮಹಿಳೆ ಬ್ಯಾಂಕಿನ ಅಕೌಂಟ್ ಗೆ ಈ ಗ್ರೀಷ್ಮ ಯೋಜನೆ ಹಣ ಜಮಾ ಆಗುತ್ತೆ ಎಷ್ಟು ಹಣ ಜಮಾ ಆಗುತ್ತೆ ಎಷ್ಟು ಕಂತುಗಳು ಹಣ ಜಮಾ ಆಗುತ್ತೆ ಜೊತೆಗೆ ಇಲ್ಲಿ ಇಪ್ಪತ್ತನೇ ಕಾಂತರ ಹಣ ಆಲ್ರೆಡಿ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗ್ಬೇಕಾಗಿತ್ತು ಅಂದ್ರೆ ಜೂನ್ ತಿಂಗಳಲ್ಲೇ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗಬೇಕಾಗಿತ್ತು ಈಗ ಜೂನ್ ಮುಗಿದು ಜುಲೈ ಮುಗಿದು ಆಗಸ್ಟ್ ಬಂದಿದೆ ಸೊ ಹಾಗೆ ಇಲ್ಲಿ ಇಪ್ಪತ್ತೆರಡನೇ ಕಾಂತಿ ಹಣ ಕೂಡ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗ್ಬೇಕು ಸೊ ಹಾಗೆ ಇಪ್ಪತ್ತೆರಡನೇ ಹಣದ ಬಗ್ಗೆ ಕೂಡ ರಾಜ್ಯ ಸರ್ಕಾರ ಒಂದು ಬಿಗ್ ಅಪ್ಡೇಟ್ಸ್ ಮಾಹಿತಿಯನ್ನು ಕೊಟ್ಟಿರುವಂತದ್ದು ಸೊ ಇಲ್ಲಿ ಯಾವೆಲ್ಲ ಮಹಿಳೆಯರು ಗ್ರೀಷ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಾಂತಿ ಹಣ ಬಂದಿಲ್ಲ ಅಂತ ಇದ್ದಿರೋ ಈ ವಿಡಿಯೋ ಮಿಸ್ ಮಾಡ್ಕೋಬೇಡಿ ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವಿ ಪಿ ಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ನ ಪ್ರೆಸ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಜೊತೆಗೆ ಇಲ್ಲಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಆಲ್ರೆಡಿ ಗ್ರೀಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಎರಡು ರೂಪಾಯಿ ಹಣ ಸ್ವಲ್ಪ ಜನ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗಿದೆ ಹಾಗೆ ಬಹಳಷ್ಟು ಮಂದಿಯ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗಿಲ್ಲ ಜೊತೆಗೆ ಹಳೆಯ ಎರಡು ಮೂರು ಕಂತುಗಳ ಹಣ ಇನ್ನೂ ಕೂಡ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗಿರುವುದಿಲ್ಲ ಜೊತೆಗೆ ಇಪ್ಪತ್ತೆರಡನೇ ಕಂತಿ ಹಣ ಯಾವತ್ತಿನಿಂದ ಜಮಾ ಆಗುತ್ತೆ ಇವತ್ತಿನಿಂದ ಜಮ ಆಗುತ್ತಾ ನಾಳೆಯಿಂದ ಜಮ ಆಗುತ್ತಾ ಗ್ರೀಷ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಾಲ ಹಣದ ಬಗ್ಗೆ ನಿಮ್ಗೆ ಇರುವ ಎಲ್ಲಾ ಸಂದೇಹಗಳಿಗೆ ಗೊಂದಲಗಳಿಗೆ ಇಲ್ಲಿ ಹೊಸ ಅಪ್ಡೇಟ್ಸ್ ಬಂದಿರುವಂತದ್ದು ಬಹಳಷ್ಟು ಮಹಿಳೆಯರು ಅನ್ಕೊಂಡಿರಬಹುದು ಗ್ರೀಷ್ಮಿ ಯೋಜನೆ ಬಂದ್ ಆಗುತ್ತಾ ಸ್ಟಾಪ್ ಆಗುತ್ತಾ ಇನ್ನು ಮುಂದೆ ಹಣ ನಮ್ಮ ನಮ್ಮ ಬ್ಯಾಂಕ್ ಖಾತೆಗೆ ಬರೋದಿಲ್ವಾ ಅಂತ ಇಲ್ಲ ಸ್ನೇಹಿತರೆ ಖಂಡಿತವಾಗಿ ಈ ಸ್ಕೀಮ್ ಸ್ಟಾಪ್ ಆಗುವುದಿಲ್ಲ ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸಚಿವ ಲಕ್ಷ್ಮೀ ಹೆಬ್ಬೇಳ್ಕರ್ ಅವರು ಇಲ್ಲಿ ಹೊಸ ಅಪ್ಡೇಟ್ಸ್ ಬಂದಿರುವಂತದ್ದು ಸೊ ಇಲ್ಲಿ ಆಲ್ರೆಡಿ ಇಪ್ಪತ್ನೇ ಕಾದ ಹಣ ಮಹಿಳೆ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗಿದೆ ಸೊ ಹಾಗೆ ಇಪ್ಪತ್ತೆರಡನೇ ಕಂದಿ ಹಣ ಕೂಡ ಎಫ್ ಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹಣ ಬಿಡುಗಡೆ ಆಗಿದೆ ಸೊ ಇವತ್ತಿನಿಂದ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಜೊತೆಗೆ ಪೆಂಡಿಂಗ್ ಇರುವಂತಹ ಹಣ ಕೂಡ ಆರು ಸಾವಿರ ರೂಪಾಯಿ ಒಟ್ಟು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಜಮ ಆಗುವಂತದ್ದು ಅಂದ್ರೆ ಯಾರಿಗೆ ಇನ್ನು ಕೂಡ ಹಣ ಬಂದಿಲ್ವೋ ಅವರಿಗೆ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಒಟ್ಟು ಆರು ಸಾವಿರ ರೂಪಾಯಿ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮ ಆಗುವಂತದ್ದು ಸೊ ಇಲ್ಲಿ ರಾಜ್ಯದ ಈ ಇಪ್ಪತ್ತಾರು ಜಿಲ್ಲೆಯ ಮಹಿಳೆ ಬ್ಯಾಂಕಿನ ಅಕೌಂಟ್ಗೆ ಇಂದು ಗ್ರೀಷ್ಮ ಯೋಜನೆಯ ಆರ್ ಸಾವಿರ ರೂಪಾಯಿ ಹಣ ಜಮ ಆಗುವಂತದ್ದು ಸೊ ಇಲ್ಲಿ ನೀವು ಕೇಳಬಹುದು ಗ್ರೀಷ್ಮ ಯೋಜನೆಯ ಇಪ್ಪತ್ತೊಂದು ಮತ್ತ ಇಪ್ಪತ್ತೆರಡನೇ ಇಷ್ಟೊಂದು ಒಂದು ತಡವಾಗಿ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗಿದೆ ಅಂತ ಇದಕ್ಕೆ ಇಲ್ಲಿ ಖುದ್ದಾಗಿ ಸಚಿವರ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿ ಗ್ರೀಷ್ಮಿ ಹಣಕಾಸು ಇಲಾಖೆಯಿಂದ ಡೈರೆಕ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಣ್ಣಿನ ಇಲಾಖೆಗೆ ಹಣ ಟ್ರಾನ್ಸ್ಫರ್ ಆಗಿ ಅಲ್ಲಿಂದ ಮಹಿಳೆಯರ ಬ್ಯಾಂಕ್ ಅಕೌಂಟ್ ಡಿ ಬಿ ಮೂಲಕ ಹಣ ವರ್ಗಾವಣೆ ಆಗ್ತಿತ್ತು ಸೊ ಈ ಪ್ರೋಸೆಸ್ ಅಲ್ಲಿ ಸ್ವಲ್ಪ ಚೇಂಜಸ್ ಮಾಡಿದ್ರು ಅಂದ್ರೆ ಇಂದ ನಂತರ ಆಯಾ ತಾಲೂಕು ಪಂಚಾಯಿತಿಗಳಿಗೆ ಹಣ ಬಿಡುಗಡೆ ಮಾಡುವ ಮಹಿಳೆಯ ಪಟ್ಟಿಯನ್ನು ಲೀಶನ್ ಪಡೆದುಕೊಂಡು ಅಂದ್ರೆ ಯಾರು ಇರ್ತಾರೆ ಅರ್ಹರು ಯಾರು ಐಟಿ ಜಿಎಸ್ಟಿ ಫೈಲ್ ಮಾಡ್ತಿಲ್ಲ ಅರ್ಹರು ಅರ್ಹರ ಲೀಶನ್ ಪಡೆದುಕೊಂಡು ನಂತರ ಮಹಿಳಾ ಮತ್ತು ಮಕ್ಕಳ ಕನ್ನಡ ಇಲಾಖೆಗೆ ಹಣವನ್ನು ಟ್ರಾನ್ಸ್ಫರ್ ಮಾಡುತ್ತಿದ್ದರು ಅಂದ್ರೆ ಪ್ರತಿ ತಿಂಗಳು ಹರಹರ ಇತರ ಮಹಿಳೆಯರು ಹರ್ಹರ ಮಹಿಳೆಯ ಪಟ್ಟಿಯನ್ನು ಪಡೆದುಕೊಂಡು ಆ ಪಟ್ಟಿಯಲ್ಲಿ ಇರುವ ಮಹಿಳೆ ಬ್ಯಾಂಕಿನ ಅಕೌಂಟ್ ಗೆ ಮಹಿಳಾ ಮತ್ತು ಮಕ್ಕಳ ಕಣ ಇಲಾಖೆಯಿಂದ ಡಿ ಬಿ ಟಿ ಮೂಲಕ ಹಣವನ್ನು ಜಮಾ ಮಾಡುತ್ತೇವೆ ಎಂದು ಮಿನಿಸ್ಟರ್ ಮಾಹಿತಿಯೇ ಕೊಟ್ಟಿದ್ರು ಸೊ ಈ ಪ್ರೊಸೆಸ್ ಇವಾಗ ಮಾಡ್ತಿಲ್ಲ ಮುಂಚೆ ಹೇಗೆ ಮಾಡ್ತಿದ್ರು ಅದೇ ಪ್ರೊಸೆಸ್ಗೆ ಮಾಡ್ತಾರೆ ಸೊ ಈ ಇಂದ ಸ್ವಲ್ಪ ತಡವಾಗಿದೆ ಇನ್ನು ಮುಂದೆ ತಡವಾಗೋದಿಲ್ಲ ಇನ್ ಟೈಮ್ ಆಯಾ ತಿಂಗಳು ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಜಮಾ ಮಾಡುತ್ತೇವೆ ಎಂದು ಖುದ್ದಾಗಿ ಲಕ್ಷ್ಮೀ ಹೆಬ್ಬಳ್ಕರ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸೊ ಹಾಗಾಗಿ ಇಂದು ಪೆಂಡಿಂಗ್ ಇರುವಂತಹ ಅಂದರೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂದ್ರೆ ಹಣ ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಆಗುತ್ತೆ ಹಾಗೆ ಯಾರಿಗಿನ್ನು ಪೆಂಡಿಂಗ್ ಹಣ ಬಂದಿಲ್ವೋ ಅಂದರೆ ಯಾರು ಇರ್ತಾರ ಅರ್ಹರು ಬಡವರು ಇರ್ತರು ಯಾರು ಬಡವರು ಅರ್ಹರು ಇರ್ತಾರೋ ಅವರಿಗೆ ಪೆಂಡಿಂಗ್ ಹಣ ಬಂದಿಲ್ವೋ ಅಂದರೆ ಹತ್ತೊಂಬತ್ತು ಇರ್ಬೋದು ಇಪ್ಪತ್ತಿರಬಹುದು ಒಟ್ಟು ಈ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಾಂತಿ ಹಣ ಈ ನಾಲ್ಕು ರೂಪಾಯಿ ಹಣ ಜೊತೆಗೆ ಪೆಂಡಿಂಗ್ ಹಣ ಇದೆಯೋ ಅವರಿಗೆ ನಾಳೆ ಶುಕ್ರವಾರ ವರ ಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಪೆಂಡಿಂಗ್ ಹಣ ಜೊತೆಗೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಾಂತಿ ಹಣ ಜಮಾ ಆಗುತ್ತೆ ಎನ್ನುವಲ್ಲ ಮಾಹಿತಿ ಲಭ್ಯವಾಗಿದೆ ಸೊ ಹೀಗಾಗಿ ಯಾರಿಗೆ ಇನ್ನು ಕೂಡ ಹಣ ಬಂದಿಲ್ಲ ಅಂತ ಇದ್ದರೂ ಅವರಿಗೆ ಸರ್ಕಾರವೇ ಒಂದು ಗುಡ್ಡಿಸನ ಕೊಟ್ಟಿದ್ದಾರೆ ಸೊ ಹಾಗಾದ್ರೆ ಇಂದು ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಾಂತಿ ಹಣ ರಾಜ್ಯದ ಯಾವ ಯಾವ ಜಿಲ್ಲೆಯ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗುತ್ತೆ ಅಂದ್ರೆ ಆ ಜಿಲ್ಲೆಗಳು ಹೀಗಿದೆ ತುಮಕೂರು ಶಿವಮೊಗ್ಗ ಚಿಕ್ಕಮಗಳೂರು ಚಿಕ್ಕಬಳ್ಳಾಪುರ ಚಾಮರಾಜನಗರ ದಕ್ಷಿಣ ಕನ್ನಡ ಚಿತ್ರದುರ್ಗ ರಾಮನಗರ ರಾಯಚೂರು ವಿಜಯನಗರ ಉಡುಪಿ ಧಾರವಾಡ ಉತ್ತರ ಕನ್ನಡ ದಾವಣಗೆರೆ ಮೈಸೂರು ಮಂಡ್ಯ ಬೆಳಗಾವಿ ಕೊಪ್ಪಳ ಬೆಂಗಳೂರು ನಗರ ಬೆಂಗಳೂರು ಗ್ರಾಮಾಂತರ ಕೋಲಾರ ಹಾವೇರಿ ಕೊಡಗು ಯಾದಗಿರಿ ಗದಗ ಮತ್ತು ಉಡುಪಿ ಹೌದು ಸ್ನೇಹಿತರೆ ರಾಜ್ಯದ ಈ ಇಪ್ಪತ್ತಾರು ಜಿಲ್ಲೆಯ ಮಹಿಳಾ ಬ್ಯಾಂಕ್ ಅಕೌಂಟ್ಗೆ ಇವತ್ತು ಗ್ರೀರಕ್ಷ್ಮಿ ಯೋಜನೆಯ ನಾಲ್ಕು ರೂಪಾಯಿ ಹಣ ಜಮಾ ಆಗುತ್ತೆ ಅಂತ ಮಾಹಿತಿ ಲಭ್ಯವಾಗಿದೆ ಯಾಕಂದ್ರೆ ಸ್ವಲ್ಪ ತಡವಾದ್ರೂ ಕೂಡ ಗ್ರೀರಶ್ಮಿ ಯೋಜನೆಯ ಹಣ ಬಂದಾಗೋದಿಲ್ಲ ಖುದ್ದಾಗಿ ಇಲ್ಲಿ ಮುಖ್ಯಮಂತ್ರಿ ಅವರೇ ಮಾಹಿತಿಯನ್ನು ಕೊಟ್ಟಿದ್ರೆ ಸೊ ಹಾಗಾಗಿ ಇಂದು ಗುರುವಾರ ತಾರೀಕು ಏಳರಂದು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಗಿರಶ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಾಲೇಜಿನ ಹಣ ನಾಲ್ಸು ರೂಪಾಯಿ ಜಮಾ ಆಗುತ್ತೆ ಹಾಗೆ ಪೆಂಡಿಂಗ್ ಹಣ ಕೂಡ ಒಟ್ಟಿಗೆ ಆರು ರೂಪಾಯಿ ನಾಳೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಆರು ಸಾವಿರ ರೂಪಾಯಿ ಹಣ ಆಗುತ್ತೆ ಅನ್ನೋ ಮಾಹಿತಿ ಲಭ್ಯವಾಗಿದೆ ಇವತ್ತು ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಾಲೇಜಿನ ಹಣ ಒಟ್ಟಿಗೆ ಸೇರಿ ನಾಲ್ಸು ರೂಪಾಯಿ ಹಣ ಇವತ್ತು ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ ಸೊ ನಾಳೆ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಿಮ್ಮ ಬ್ಯಾಂಕ್ ಖಾತೆಗೆ ಆರು ಸಾವಿರ ರೂಪಾಯಿ ಹಣ ಜಮಾ ಆಗುತ್ತೆ ಸೊ ಹೀಗಾಗಿ ಇವತ್ತು ಗುರುವಾರ ತಾರೀಕು ಏಳರಂದು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಗಿರೀಶ್ಮಿ ಯೋಜನೆ ಹಣ ಜಮಾ ಆಗಿದ್ರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಹಣ ಜಮಾ ಆಗಿದೆ ಅಂತ ಕಮೆಂಟ್ ಅನ್ನು ಮಾಡಬಹುದು ಒಂದು ವೇಳೆ ಜಮಾ ಆಗಿಲ್ಲ ಅಂದ್ರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಹಣ ಜಮ ಆಗಿಲ್ಲ ಅಂತ ಕಮೆಂಟ್ಸ್ ಅನ್ನು ಮಾಡಬಹುದು ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಗೃಹ್ಮೀ ಯೋಜನೆ ಹಣ ಪಡೆದಿರುವ ಎಲ್ಲ ಮಹಿಳೆಯರಿಗೆ ಶೇರ್ ಮಾಡಿ ಹಾಗೆಯೇ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್